ಹೆಸರು ಪರಸಪ್ಪ ಭೀಮಪ್ಪ ಗಜರಿ, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ, ರಾಣಿ ಚೆನ್ನಮ್ಮ ಪಾರ್ಟಿ ಮತ್ತು ಬೆಂಗಳೂರು ಉತ್ತರ MP candidate. ಯಾಕಂದರೆ ಇವತ್ತೇನೆಂದರೆ ಲೋಕಸೇವಾ ಆಯೋಗ KPS ಕಚೇರಿಗೆ 19 11 ಜನ ಸ್ಟೂಡೆಂಟ್ಗಳದ್ದು ಮತ್ತು 9 ಜನ ಸ್ಟೂಡೆಂಟ್ಗಳು, ಒಟ್ಟು ಟೋಟಲ್ 20 ಜನ ಸ್ಟೂಡೆಂಟ್ಗಳು ನಮ್ಮ ವಿದ್ಯಾರ್ಥಿಗಳದ್ದು ಆಯಾ ಜಾಬಿಗೆ ಆಯಾ ಇಲಾಖೆ ತಕ್ಕಂತೆ ಗವರ್ನರ್ ಆಫೀಸಿಂದ, ರಾಜ್ಯಪಾಲ ಆಫೀಸಿಂದ ಲಿಸ್ಟ್ ಬಂದಿದೆ ನಮ್ಮ KPS ಕಚೇರಿಗೆ. ಹಾಗಾಗಿ ಇವತ್ತು ನಾವು KPSC ಕಾರ್ಯದರ್ಶಿ ಅವ್ರನ್ನ ಹನುಮಂತ ಸಾಹೇಬ್ರನ್ನ ಭೇಟಿಯಾಗಿ ಚರ್ಚೆ ಮಾಡಿ ಲಿಸ್ಟನ್ನು ಶೀಘ್ರದಲ್ಲಿ ಇವರಿಗೆಲ್ಲ ಆರ್ಡರ್ಸ್ ಕೊಡಿಸಿ ಅಂತಂದು ಮನವರಿಕೆ ಮಾಡಿದ್ವಿ. ಕುಂತೊಂದು ಇಟ್ಟತನ ಕುಂತ್ಕೊಂಡ ಮೇಲೆ ನಮ್ಮ ಪ್ರೆಸ್ ಮೂಲಕ ಹಂಚ್ಕೊಳ್ಳೋದೇನೆಂದರೆ, ಇವತ್ತು ಏನಂದರೆ ಮೊದಲನೇದಾಗಿ ರವೀಶ್ ಕುಮಾರ್ ಬಿಟನ್ ಕುಮಾರ್, 2ನೇ PUC, ಜಿಲ್ಲಾಧಿಕಾರಿ ಕಾರ್ಯಾಲಯ ಬೆಂಗಳೂರು ಅಥವಾ ತಹಸೀಲ್ದಾರ್ ಕಚೇರಿ ಆನೇಕಲ್ಲರಿಗೆ ಉದ್ಯೋಗ ಕೊಡಿ ಅಂತ ಕೇಳಿದ್ದೀವಿ. ಪ್ರಿಯದರ್ಶಿನಿ ಶರಣಪ್ಪ H, police station ಹಿಂಭಾಗ, ವಾರ್ಡ್ ನಂಬರ್ 9, ಹೋಬಳಿ ಜಿಗಳೂರು ತಾಲೂಕು, ದಾವಣಗೆರೆ ಜಿಲ್ಲಾ. ಪ್ರಿಯದರ್ಶಿನಿ ಅಂತಂದರೆ ಜಿಗಳೂರವ್ರು ಇವರು. ಇವರಿಗೆ ಕಂಪ್ಯೂಟರ್ ಪೋಸ್ಟ್ ಜಿಲ್ಲಾಧಿಕಾರಿ ಕಾರ್ಯಾಲಯ ದಾವಣಗೆರೆಯಲ್ಲಿ ಕೊಡಂತ ನಾವು KPSCಗೆ ಕೇಳಿದ್ದೀವಿ. ಮತ್ತು ಪೃಥ್ವಿರಾಜ್ ದಿಂಡೂರ್, ಪೃಥ್ವಿರಾಜ್ ಬಿ ಶರಣಪ್ಪ, ಮ್ಯಾಗಿನ ಓಣಿ, ಗಜೇಂದ್ರಗಡ ಮತ್ತು ಗ್ರಾಮದ ತಾಲೂಕು ಗಜೇಂದ್ರಗಡ, ಜಿಲ್ಲಾ ಗದಗು, 10ನೇ ತರಗತಿ PUC BCom ಮುಗಿದಿದೆ. ಕಂಪ್ಯೂಟರ್ ಆಪರೇಟರ್ ಕೊಡಿ ಅಂತಂದು ಜಿಲ್ಲಾಧಿಕಾರಿ ಗದಗ ಇವರಿಗೆ ಶಿಫಾರಸು ಮಾಡಿ ಆರ್ಡರ್ ಕೊಡಿಸಿ ಅಂತಂದು ಇವತ್ತು KPSC ಕೇಳಿಕೊಂಡಿದ್ದೇವೆ. ಸೋನಿಯಾ ಬೀನ್ ಮಾಂತೇಶಿ ಚಿಕ್ಕೊಪ್ಪ, ಗಜೇಂದ್ರಗಡ ತಾಲೂಕು, ಗಜೇಂದ್ರಗಡ ಜಿಲ್ಲೆ, ಗದಗ ಜಿಲ್ಲೆ, ಗಜೇಂದ್ರಗಡ ತಾಲೂಕು, ಗದಗ ಜಿಲ್ಲೆ, 10ನೇ ತರಗತಿ ಕಂಪ್ಯೂಟರ್ ಬೇಸಿಕ್ಕು, ಜಿಲ್ಲಾಧಿಕಾರಿ ಕಾರ್ಯಾಲಯ ಗದಗ ಉದ್ಯೋಗ, ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಕೊಡಿ ಅಂತಂದು ಇವತ್ತು ಮಾನ್ಯ KPCCಗೆ ನಾನು ಲಿಸ್ಟನ್ನು ಗೌರವದಿಂದ ಬಂದಿದೆ. ಅದೇ ಥರವಾಗಿ ಐದನೇದ್ದು ಲಿಂಗರಾಜ ಹನುಮಂತಪ್ಪ ಕೊಡ್ಲಿಗಿ, ವಾರ್ಡ್ ನಂಬರ್ 2, ಹನುಮನಾಳ, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ, ತರಬೇತಿ 10ನೇ ತರಗತಿ PUC second year ಮುಗಿದಿದೆ. ಕಂಪ್ಯೂಟರ್ ಕ್ಲಾಸ್, ಜಿಲ್ಲಾಧಿಕಾರಿ ಕೊಪ್ಪಳದಲ್ಲಿ ತಹಸೀಲ್ದಾರ್ ಕಾರ್ಯಾಲಯ ಗಂಗಾವತಿ ಅಥವಾ ಕುಷ್ಟಗಿಯಲ್ಲಿ ಇವರಿಗೆ ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ನೀಡಿ ಅಂತಂದು ಇವತ್ತು ಮನವರಿಕೆಯನ್ನು ಮಾಡಿದ್ದೇವೆ. ಕೃಷ್ಣ ಟೋಪಿನ್ ಬಿನ್ ವಿಜಯ್ ಕುಮಾರ್ ಲಕ್ಕುಂಡಿ, ತಾಲೂಕು ಗದಗ, ಜಿಲ್ಲಾ ಗದಗು, 10ನೇ ತರಗತಿ, ಡ್ರೈವಿಂಗ್ ಪೋಸ್ಟು ಅಥವಾ ಟೈಪಿಂಗು, ಸೋನಗಿಲಿ ಬರೋ ತರಬೇತಿ ಯಾವುದಾದ್ರು ಇದ್ದರೂ ಅವರಿಗೆ ಕಂಪ್ಯೂಟರ್ ಆಪರೇಟರ್ ಯಾವ್ದಾದ್ರು ಇದ್ದರೂ ಕೊಡಿ ಅಂತ ಒಂದು DC office Bagalkot ಅಥವಾ ಬದಾಮಿ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯ ಕೊಡಿ ಅಂತಂದು ಇವತ್ತು KPSCಗೆ ಫೈನಲ್ ಲಿಸ್ಟನ್ನು ಮಾಡಿದ್ದಾರೆ. ಸೋನಿಯಾ ಚಿಕ್ಕಪ್ಪ ಬಿನ್ ಜಗನ್ನಾಥ್ ಹನುಮನಾಳ್, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಇವ್ರದ್ದು ಬೇಸಿಕ್ ಕಂಪ್ಯೂಟರ್ ಉದ್ಯೋಗ DC office Koppal ಅಥವಾ ತಹಸೀಲ್ದಾರ್ ಕುಕ್ನೂರು ಅಥವಾ ಯಲಬುರ್ಗಾ, ಕುಷ್ಟಗಿಯಲ್ಲಿ ಇವತ್ತು ಉದ್ಯೋಗ ಕೊಡಿ ಅಂತಂದು ಇವತ್ತು KPSCಗೆ ಶಿಫಾರಸನ್ನು ಮಾಡಿದ್ದೇವೆ. HK Manjula, ತಂದೆ ಕುಮಾರಪ್ಪ, 66/1, 1ನೇ ಮಾಡಿ, 2ನೇ ಮೈಡ್ ರೋಡ್, ರಂಗಾಪುರನಾಥ್ ರಸ್ತೆ, ಬಸವೇಶ್ವರ ನಗರ, ಬೆಂಗಳೂರು. ಕಲಬುರಗಿ ವಿಶ್ವವಿದ್ಯಾಲಯ ಓದಿದ್ದು, BA ಮುಗಿದೈತಿ, ಬೇಸಿಕ್ ಕಂಪ್ಯೂಟರು. ಜಿಲ್ಲಾ ಪಂಚಾಯತಿ ಬನಶಂಕರಿಯಲ್ಲಿ ಇವರಿಗೆ ಯಾವುದಾದ್ರೂ ಹೆಲ್ಪರ್ ಉದ್ಯೋಗ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ ಇವತ್ತು. ಅವರು ಓಕೆ ಅಂದಿದ್ದಾರೆ. ಮಹಾಂತೇಶ್ ಭಗವತಿ ಬಸಪ್ಪ, ಸಾಕಿನ ತಾಲೂಕು ರೋಣ, ಜಿಲ್ಲಾ ಗದಗು, ಗ್ರಾಮ ಕೊತ್ತಬಳ ಗ್ರಾಮ, ಮಾರ್ಕಂಬ ದೇವಿ ದೇವಸ್ಥಾನ ಹತ್ರ ಕಂಪ್ಯೂಟರ್ ಉದ್ಯೋಗ, BA BCom ಮುಗಿದೆ, ಬೇಸಿಕ್ ಕಂಪ್ಯೂಟರ್ ಮುಗಿದೆ. ಯಾವುದಾದ್ರೂ ಜಿಲ್ಲಾ ಪಂಚಾಯತಿ ಗದಗಲ್ಲಿ ಸೂಕ್ತ ಒಂದು ಉದ್ಯೋಗ ಕೊಡಿ ಅಂತ ಕೇಳಿದ್ವಿ. ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಆಮೇಲೆ ಪ್ಯೂನ್ ಆಗಿರ್ಬೇಕು, ಯಾವುದೇ ಉದ್ಯೋಗ ಕೊಡಿ ಅಂತ ಕೇಳ್ಕೊಂಡಿದ್ದೇವೆ. ಅದೇ ಥರಗಿ ಮಾರುತಿ ಹನುಮಂತಪ್ಪ ಗೋನಾಳ್, ಸಾಕಿನ್ ಇಳಕಲ್, ತಾಲೂಕು ಜಿಲ್ಲಾ ಬಾಗಲಕೋಟೆ, ತಾಲೂಕು ಇಳಕಲ್, ಜಿಲ್ಲಾ ಬಾಗಲಕೋಟೆ, ಡ್ರೈವಿಂಗ್ ಪೋಸ್ಟ್ ಜಿಲ್ಲಾ ನ್ಯಾಯಾಲಯ ಬಾಗಲಕೋಟೆ ಅಥವಾ ಸಿವಿಲ್ ಕೋರ್ಟು ಹುನಗುಂದ ತಾಲೂಕು ಅಥವಾ ಕೊಪ್ಪಳ ಜಿಲ್ಲಾದಲ್ಲಿ ಯಾವುದಾದ್ರೂ ಒಂದು ಉದ್ಯೋಗ ಕೊಡಂತಂದು ಇವತ್ತು ನಮ್ಮ ಮಾರುತಿ ವಡ್ಡರದವ್ರದ್ದು ಶಿಫಾರಸು ಮಾಡಿದ್ದೀವಿ. ಅವ್ರು ನಮ್ಮ ಫೈಲ್ ನಂಬರ್ ಅಲ್ಲಿ ಲಿಸ್ಟ್ ನಂಬರ್ 10. 11ನೇದು 11ನೇ ಲಿಸ್ಟ್ ಮಯಲ್ ಡಿಸಿಜನ್ ಕೋಮ್ ಸುಪ್ರಿಯನ್ ಡಿಸಿಜನ್ 283, 1ನೇ ಕ್ರಾಸು, ಹೆಗ್ಗನಹಳ್ಳಿ, BBMP office ಹತ್ತಿರ, ವಿಶ್ವೇಶ್ವರ ನೀಡಿ ಅಂಚೆ, ಬೆಂಗಳೂರು. ಇವರು BCom ಮುಗಿದಿದೆ. ನಾವು ಏನಪ್ಪ ಅಂದ್ರೆ ಕಂಪ್ಯೂಟರ್ ಆಪರೇಟರ್ದು ಆದಾಯ ತೆರಿಗೆ ಇಲಾಖೆ ಮಂಗಳೂರು ಅಥವಾ ಬೆಂಗಳೂರು ಕೂಡ ಅಂತ ಕೇಳ್ಕೊಂಡಿದ್ವಿ. KPSCಗೆ ಲಿಸ್ಟ್ ನಂಬರ್ 11 ನಂಬರ್ ಲಿಸ್ಟ್ ನಂಬರ್ 11 KPSC ಕಾರ್ಯಾಲಯಕ್ಕೆ ಶಿಫಾರಸು ಮಾಡಿದ್ದೀವಿ. ಗವರ್ನರ್ ಆಫೀಸಿಂದ ಬಂದಿದೆ ನಂಬರು 33003295 ಅವರ ಗವರ್ನರ್ ಆಫೀಸ್ ನಂಬರು. ಇವತ್ತು KPSCಗೆ 11 ನಂಬರ್ ಲಿಸ್ಟಲ್ಲಿದೆ. ಅವರಿಗೆ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೆ KPSCಗೆ ನಮ್ಮ ಹನುಮಂತಪ್ಪ ಅವರು ಸಾಹೇಬ್ರ ಮೂಲಕ. ಇನ್ನೊಂದು 10 ಜನ 9 ಜನ ಲಿಸ್ಟ್ ಇದೆ. ಹನುಮಂತಪ್ಪ ಗೋವಿಂದಪ್ಪ, ಮಾಗಡಿ ರಸ್ತೆ, ಆಂಜನೇಯ ದೇವಸ್ಥಾನ ಹತ್ತಿರ, ಅದ ಹೇರೋಳಿ, ಬೆಂಗಳೂರು. ಇವರಿಗೆ ಹೆಲ್ಪರ್ ಉದ್ಯೋಗ ಕೊಡಿ ಅಂತಂದು ಕೇಳ್ಕೊಂಡಿದ್ದೇವೆ. ಆರ್ ಕಿರಣ ರಂಗಸಮಯ, 111, 9ನೇ 8ನೇ mile road, block number ST, Saganagoli, Basaveshwara Nagar, Bengaluru. ಇವರಿಗೆ ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಯಾವ್ದಾದ್ರು ಇಲಾಖೆಯಲ್ಲಿ, DC ಆಫೀಸಲ್ಲಿ, ತಹಸೀಲ್ ಆಫೀಸಲ್ಲಿ, ಯಾವ್ದಾದ್ರು ಇಲಾಖೆಯಲ್ಲಿ ಎಲ್ಲಿ ಖಾಲಿ ಇರ್ತಲ್ಲಿ ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಕೊಡು ಅಂತ ಕೇಳ್ಕೊಂಡಿದ್ದೇವೆ. ಈಶ್ವರಗೌಡ HR Rudragowda Hadimani, ಸಾಕಿನ್ ಮೂಗನೂರು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ, ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಈಗಾಗಲೇ ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ DC ಅವರಿಂದ ಕುಷ್ಟಗಿ ತಾಲೂಕಿಗೆ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗಿದೆ. ಅವರಿಗೆ ಫೈಲ್ ಪುಟಪ್ ಮಾಡ್ತಾ ಇದ್ದಾರೆ. ಇವ್ರು ಕಂಪ್ಯೂಟರ್ ಆಪರೇಟರ್ ನೌಕರಿ ಈ ಶೀಘ್ರದಲ್ಲಿ ಆರ್ಡರ್ ಕೊಡ್ತಾರೆ ಅಂತಂದು ಹೇಳಿದರೆ ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ಹೋಗಿ ಭೇಟಿಯಾಗಿದ್ವಿ. ಅದಾಗಿ ನಾಲ್ಕನೇದು ಸಿದ್ದಪ್ಪ ಹನುಮಪ್ಪ ಮಡ್ಡಿ ಸಾಕಿನ ಹೊನ್ನಕಟ್ಟಿ, ಬಾಗಲಕೋಟೆ ಡಿಸ್ಟಿಕ್ಕು, ಬಾಗಲಕೋಟೆ ತಾಲೂಕು. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ DC ಆಫೀಸಲ್ಲಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಸೂಕ್ತ ಉದ್ಯೋಗ ಕೊಡಿ ಅಂತ, ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಕೊಡಿ ಅಂತ ಕೇಳ್ಕೊಂಡಿದ್ದೇವೆ. ಅವರು ಕಾಂಟ್ರಾಕ್ಟ್ ಬೇಸ್ ಕೊಡ್ತೀವಿ ಅಂದರೆ ಬೇಡ, ಪರ್ಮನೆಂಟೇ ಕೊಡಿ ಅಂತ ನಾವು ಇವತ್ತು KPSCಗೆ ಮನವರಿಕೆ ಮಾಡಿದ್ದೇವೆ. ಅದೇ ಥರ ಐದನೇದು ದ್ಯಾಮಣ್ಣ ಬಿನ್ ಚಂದ್ರಪ್ಪ ಸಾಕಿನ್ ಬೋರ್ಟಿಗೆ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ, ಹೆಲ್ಪರ್ ಉದ್ಯೋಗ. ಅಲ್ಲೇ ಬೇವೂರು ನಾಡ ಕಚೇರಿ ಕಾರ್ಯಾಲಯ ಇದೆ, ಯಲಬುರ್ಗಾ ತಾಲೂಕಿನ ಬೇವೂರು ಕಚೇರಿ, ಹುಬ್ಳಿ ಬೇವೂರಲ್ಲಿ ಉದ್ಯೋಗ ಕಂಪ್ಯೂಟರ್ ಆಪರೇಟರ್ ಕೊಡಿ ಅಂತಂದು ಇವತ್ತು ಮನವರಿಕೆ ಮಾಡಿದ್ವಿ KPSC ಕಚೇರಿಗೆ. ಅವರು ಈ ಜಿಲ್ಲಾಧಿಕಾರಿಗೆ ಆರ್ಡರ್ ಶಿಫಾರಸು ಮಾಡ್ತೇನೆ ಅಂದರೆ. ಅದೇ ಆರನೇದು ರಂಜಾನ್ ಬಿ ಮೊಕ್ತಮ್ ಸಾಬ್ ನದಾಫ್ ಸಾಕಿನ್ ಮಾಲಗಿತ್ತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ, ಡ್ರೈವಿಂಗ್ ಪೋಸ್ಟ್ ಕೊಪ್ಪಳ ಜಿಲ್ಲಾ ಪಂಚಾಯತಿಯಲ್ಲಿ, ಕೊಪ್ಪಳ DC ಆಫೀಸಲ್ಲಿ ಡ್ರೈವಿಂಗ್ ಪೋಸ್ಟ್ ಕೊಡಿ ಅಂತ ಕೇಳ್ಕೊಂಡಿದ್ದೇವೆ. ಮತ್ತು ಏಳನೇದು ನಾಗರಾಜ್ ಕಳಕಪ್ಪ ತ್ಯಾವರಣ್ಣವರು ಸಾಕಿನ್ ಮಾಲಗಿತ್ತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ, ಇವರಿಗೆ ಡ್ರೈವಿಂಗ್ ಪೋಸ್ಟ್ ಕುಷ್ಟಗಿಯಲ್ಲೇ ಕೊಡಿ, ಬೇವೂರಲ್ಲೇ ಕೊಡಿ, ಗಂಗಾವತಿಯಲ್ಲೇ ಕೊಡಿ, ಎಲ್ಲರೇ ಕೊಡಿ. ತಾಲೂಕು ಅಧಿಕಾರಿ ಆಫೀಸಲ್ಲಿ ಅಥವಾ ಜಿಲ್ಲಾ ಪಂಚಾಯತಿಯಲ್ಲಿ ಅಥವಾ ನ್ಯಾಯಾಧೀಶರು ಅಥವಾ ಯಾವ್ದಾರ ಸೂಕ್ತ ಒಂದು ಉದ್ಯೋಗ ಕೊಡಿ, ಡ್ರೈವಿಂಗ್ ಪೋಸ್ಟ್ ಕೊಡಿ ಅಂತಂದು ಕೇಳ್ಕೊಂಡಿದ್ದೇವೆ. ಮತ್ತು ಎಂಟನೇದು ನಿರಂಜನ್ RB Ramanna, Kempegowda ರಸ್ತೆ, ಲೇಔಟ್, ರಾಜಗೋಪಾಲ್ ನಗರ, ಪಿನ್ನೆ ಎಣ್ಣೆ ಅಂತ ಬೆಂಗಳೂರು, ಇವರಿಗೆ ಕಂಪ್ಯೂಟರ್ ಆಪರೇಟರ್ ಉದ್ಯೋಗ ಕೊಡಿ ಅಂತಂದು ಈಗಾಗಲೇ DC Dayananda ಸಾಹೇಬ್ರ ಕಾರ್ಯಾಲಯದಿಂದ KPSCಗೆ ಅಲ್ಲಿಂದನೂ 6 ಮಂದಿ ಲಿಸ್ಟ್ ಬಂದಿದೆ. ಈ ಇನ್ನೊಂದು ವಾರದಾಗ ಮುಂದ್ಲಾರ ಆರ್ಡರ್ ಕಳಿಸ್ತೀವಿ ಅಂತಾರೆ DC ಆಫೀಸಿಗೆ. ಮತ್ತು ಒಂಬತ್ತನೇದು ವಿಜಯ್ ಕುಮಾರ್ ಆರ್ ಮಲ್ಲಿಕಾರ್ಜುನ ಕುಕ್ನೂರ್ ಸಾಕಿನ ತಾಲೂಕು ಯಡ್ರಾಮಿ, ಜಿಲ್ಲಾ ಕಲಬುರಗಿ, ಡ್ರೈವಿಂಗ್ ಪೋಸ್ಟ್ ಉದ್ಯೋಗ ಹೈಕೋರ್ಟಲ್ಲಿ ಆಯಿತು, ಜಿಲ್ಲಾ ಕೋರ್ಟಲ್ಲಿ ಆಯಿತು, ತಾಲೂಕು ಕೋರ್ಟಲ್ಲಿ ಶೀಘ್ರದಲ್ಲಿ ಕೊಡಿ ಅಂತಂದು KPSCಗೆ ಇವತ್ತು ಮನವರಿಕೆ ಮಾಡಿದ್ದೀವಿ. ಶೀಘ್ರದಲ್ಲಿ ಇವತ್ತು 11 ಜನ, ಒಂದು 9 ಜನ, 20 ಜನ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಗಳಿಗೆ ಶೀಘ್ರದಲ್ಲಿ 2025ಕ್ಕೆ ನಾವು ಆರ್ಡರ್ ಕೊಡಿಸುವಲ್ಲಿ ಯಶಸ್ವಿ ಆಗ್ತೀವಿ. ನಿಮ್ಗೆ 2025 ಹೊಸ ವರ್ಷಕ್ಕೆ ಮುಂದೆ ನಡಬರ್ಕಾಗ್ಬೋದು, ಆಮೇಲೆ ಆಚೆ ಕಡೆ ಆಗ್ಬೋದು. 2025ಕ್ಕೆ ನಿಮ್ಮೆಲ್ಲರಿಗೆ ಆರ್ಡರ್ ಕೊಡಿಸಿ ನಿಮ್ಮ ಹೊಸ ಬಾಳಿಗೆ ಚಿರಋಣಿಯಾಗಿರ್ತೀವಿ, ಚಿಗುರು ನಿಮ್ಮ ಬೆಳಕಿಸ್ತೀವಿ ಅಂತಕ್ಕಂಥ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು KPSC ಕಾರ್ಯದರ್ಶಿ ಹನುಮಂತ ಸಾಹೇಬರಿಗೆ ಭೇಟಿಯಾಗಿ ಎಲ್ಲ 20 ಜನ ಏನು ಲಿಸ್ಟಿಗೆ KPSC ಕಾರ್ಯಾಲಯದಲ್ಲಿ ಅದೇವೆ, ಅವನ್ನೆಲ್ಲ ಒಂದು ಸೆಟ್ ಜೆರಾಕ್ಸ್ ತೊಗೊಂಡು ಸಾಹೇಬ್ರಿಗೆ ಮುಗ್ಲಾಕ ಮನವರಿಕೆ ಮಾಡ್ಕೊಂಡು ಜೆರಾಕ್ಸ್ ತೊಗೊಂಡು ಬಂದಿದ್ದೇವೆ. ಅದನ್ನೇ ಒಂದು ಸೆಟ್ ನಮ್ಮ ಮಾಧ್ಯಮ ಮಿತ್ರರಿಗೆ ಕೊಟ್ಟಿದ್ದೇವೆ. ಪೇಪರ್ಗೆ ಬರ್ತೇವೆ ನಾಳೆ 20 ಜನ ಲಿಸ್ಟನ್ನು, ಅದನ್ನೆಲ್ಲ ಕಡೆ ನಾವು ಸಬ್ಮಿಟ್ ಮಾಡ್ತೀವಿ. ಯಾಕೆಂದರೆ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿ ಬಡವರಿಗೋಸ್ಕರ ಇರುತ್ತೆ, ಬಡವ್ರ ಕೆಲಸ ಸದನವಾಗಿ ಮಾಡಿಕೊಡ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ರೈತರ ದಿನಾಚರಣೆ, ರೈತರ ಬೆನ್ನೆಲುಬು, ರೈತರ ಒಂದು ಸಂತೋಷ ದಿನ ನಿನ್ನೆ ರೈತರ ದಿನಾಚರಣೆ ಆಚರಣೆ ಮಾಡಿದ್ವಿ. ನಾವು ಇರಲ ಕಾರಣಕ್ಕೆ ನಿನ್ನೆ ರೈತರಿಗೆ ದಿನಾಚರಣೆ ಹೇಳೋಕ್ಕಲ್ಲ. ಇವತ್ತು ನಿನ್ನೆ ಪರವಾಗಿ ಇವತ್ತು ರೈತರಿಗೆ ದಿನಾಚರಣೆಯ ಒಂದು ಶುಭಾಶಯಗಳನ್ನ ಕೋರ್ತೇನೆ. ನಮ್ಮ ಪಾರ್ಟಿ ಮೂಲಕ, ಸಾರ್ವಜನಿಕರ ಮೂಲಕ ರೈತರಿಗೆ ಶುಭಾಶಯವಾಗಲಿ, ಅವರ ಬೆನ್ನೆಲುಬಾಗಿ ನಿಂದಿರಲಿ. ಆ ರೈತರು ದುಡಿದ್ರೆ ನಾವು ಅಂತೀವಿ, ರೈತರೆಲ್ಲ ನಾವಿಲ್ಲ, ನಾವಿಲ್ಲ ರೈತರಿಲ್ಲ, ರೈತರಿಂದನೇ ನಾವು ತೋಟ ಮಾಡ್ತೀವಿ. ಇವತ್ತು ಏನು ಕೋಟು ಸೂಟು ಬೂಟು ಹಾಕೊಂಡು ಇವತ್ತು ಬೆಂಗಳೂರಲ್ಲಿ ನಾವು ವಿಧಾನಸೌಧ ಆಯ್ತು, ವಿಕಾಸಸೌಧ ಆಯ್ತು, ಎಲ್ಲ ಇಲಾಖೆಯವರು ಏನು ಅಡ್ಡಾಡ್ತೀವಿ ಅಂದಮೇಲೆ ರೈತರ ಕಾರಣ. ರೈತರು ಒಂದು ತುಟ್ಟು ಅನ್ನ ಹಾಕಿದ ಮೇಲೆ ಒಂದು ಅಡ್ಡಾಡ್ತೀವಿ ಅಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರಗಿ ಮೊನ್ನೆ ನಾವು ಸುವರ್ಣಸೌಧ ಬೆಳಗಾವಿಯಲ್ಲಿ 31 ಬೇಡಿಕೆಯನ್ನು ಇಟ್ಟಿದ್ವಿ. ಅದರಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ UT Khader ಸಾಹೇಬರಿಗೆ ಇನ್ನೊಂದು 3 ಅಂಶಗಳನ್ನ ಇಟ್ಕೊಂಡು ಬೇಡಿಕೆಯನ್ನು ಇಟ್ಟಿದ್ದೀವಿ. ಏನಂದರೆ ಈಗ ಸರ್ಕಾರಿ ಶಾಲೆಯಲ್ಲಿ ಬಿಸಿ ಊಟ ಮಾಡ್ತಾರೆ ಮಹಿಳೆಯರಿಗೆ, ಅವರಿಗೆ ಸಹಾಯಧನ ಇಲ್ಲ, ಅವ್ರಿಗೆ ಪೇಮೆಂಟಿನ ಹೆಚ್ಚಳ ಇಲ್ಲ, ಅಷ್ಟಕ್ಕೆ ಮಾಡ್ತಾರೆ. ಅವರಿಗೆ ಪೇಮೆಂಟ್ ಹೆಚ್ಚು ಮಾಡಿ ಶಿಕ್ಷಕರ ಸಹಾಯಧನಕ್ಕೆ ಅಡುಗೆ ಏನು ಮಾಡ್ತಾರೆ, ಬಿಸಿ ಊಟ ಮಾಡಿದವರಿಗೆ ವೇತನ ಹೆಚ್ಚು ಮಾಡಿ. ಮತ್ತು ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಟೀಚರು, ಅಂಗನವಾಡಿ ಆಯಾ ಅಂಗನವಾಡಿಯವರು ಸ್ಟ್ರೈಕ್ ಮಾಡ್ತಾರೆ. ಎಷ್ಟೋ ದಿನ ಒಂದು 2 ವರ್ಷ ಆದ ಸ್ಟ್ರೈಕ್ ಮಾಡ್ತಾರೆ. ಅವ್ರದ್ದು ಇವತ್ತು ಫೈಲ್ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ ನಮ್ಮ ವಿಟಿಕರ್ ಸಾಹೇಬ್ ಕಾರ್ಯಾಲಯಕ್ಕೆ ಮತ್ತು ಮಾನ್ಯ ಸಿದ್ದರಾಮಯ್ಯಗೂ ಇವತ್ತು ಕೊಟ್ಟಿದ್ದೀವಿ. ಏನಂದರೆ ಅಂಗನವಾಡಿ ಟೀಚರ್ ಏನಂದರೆ ಅವರಿಗೆ ಪೇಮೆಂಟ್ ಹೆಚ್ಚಳ ಆಗಬೇಕು, ಕಾರ್ಯಕರ್ತರಿಗೆ ಹೆಚ್ಚಳ ಆಗಬೇಕು, ಆಯಾಗಳಿಗೆ ಹೆಚ್ಚಳ ಆಗಬೇಕು. ಈಗ ಒಂದು ಪೇಷಂಟ್ ಕರ್ಕೊಂಡು ದವಾಖಾನೆ ಹೋಗ್ತಾರೆ, ಅವ್ರು ಎಷ್ಟು ಶ್ರಮ ಇರ್ತಾ ಅವರಿಗೆ ವೇತನ ಹೆಚ್ಚಾಗಬೇಕಂತ ಮಾತನ್ನು ಇವತ್ತು ಹೇಳಿ ಮನವರಿಕೆ ಮಾಡಿ ನಮ್ಮ ವಿಟಿಕರ್ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ ಕಾರ್ಯಾಲಯಕ್ಕೆ ಕೊಟ್ಟಿದ್ದೀವಿ. ಶೀಘ್ರದಲ್ಲಿ ಮುಂದಿನ ಪ್ರೊಸೆಸ್ ಅಲ್ಲಿ ಮತ್ತು KSRTC RS ಅನ್ನೋ ಧನವನ್ನು ಕೊಡೋಕೆ ಈಗ ನಮ್ಮ ಸಾರಿಗೆ ಮಿನಿಸ್ಟರ್ಗೆ ಇವತ್ತು ಫೋನ್ ಮುಖಾಂತರ ಮಾತಾಡಿದ್ದೀವಿ. ಅದನ್ನು ಚರ್ಚೆ ಮಾಡಿ KSRTC ಅವರಿಗೆ ಶೀಘ್ರದಲ್ಲಿ ನಿಮಗೆ ವೇತನ ಹೆಚ್ಚು ಮಾಡೋದಾಗಲಿ RS ಕೊಡೋದಾಗಲಿ ಒಪ್ಪಿಕೊಂಡಿದ್ದಾರೆ. ಅದನ್ನು ಶೀಘ್ರದಲ್ಲಿ ಮಾಡ್ಕೊಂತೇಳಿ ನಾನು ನಮ್ಮ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ವೇಳೆ ನೀವೇನಾದ್ರು ಇವಕ್ಕೆಲ್ಲ ನಿರ್ಲಕ್ಷ್ಯ ಮಾಡಿದರೆ ನಾವು ರೈತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಪ್ರತಿಭಟನೆ ಮಾಡ್ಬೇಕಂತ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಈಗಾಗಲೇ ಶಿಕ್ಷಕರು ನಿವೃತ್ತಿ ಹೊಂದಿರೋ 66,000 ಜನ ಶಿಕ್ಷಕರಿದ್ದಾರೆ. ಹೊಸ ಉದ್ಯೋಗ ಶಿಕ್ಷಕರು ನೇಮಕ ಮಾಡಿಲ್ಲ, ಹಾಗೆ ಇದೆ ಖಾಲಿಗಳ ಸೀಟ್ ಇದೆ. ಇವತ್ತು 66,000 ಶಿಕ್ಷಕರನ್ನ ನಿವೃತ್ತಿಗೊಳಿಸಿ ಹೊಸ ನೇಮಕಾತಿಯನ್ನು ಮಾಡಿಕೊಳ್ಳಿ ಅಂತೇಳಿ ನಮ್ಮ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಇವ ಸಾಹೇಬರಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂದರೆ 66,000 ಶಿಕ್ಷಕರಿದ್ದಾರೆ, ತಗೊಳ್ಳಿ, ನೇಮಕ ಮಾಡಿಕೊಳ್ಳಿ. ಶಿಕ್ಷಕರನ್ನ ಮೇನ ನೀವು ಇದ್ದರೆ ಅಲ್ಲಿ ಸ್ಟೂಡೆಂಟ್ಗಳು ಬರ್ತಾಯಿರಿ, ಶಿಕ್ಷಕರೆಲ್ಲ ಸ್ಟೂಡೆಂಟ್ ಬರೋದಿಲ್ಲ. ಹಾಗಾಗಿ ಹೊಸ ಶಿಕ್ಷಕರನ್ನ 66,000 ನೇಮಕ ಮಾಡ್ಕೊಳ್ಳಿ ಶೀಘ್ರದಲ್ಲಿ ಅಂತ ಹೇಳಿದ್ವಿ ನಮ್ಮ ಕುಮಾರಪ್ಪ ಬಂಗಾರಪ್ಪ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಕೊಟ್ಟಿದ್ದೀವಿ, ನಮ್ಮ ಸಭಾಧ್ಯಕ್ಷರು ವಿಡ್ಡಿ ಖಾದರ್ ಸಾಹೇಬರಿಗೆ ಕೊಟ್ಟಿದ್ದೀವಿ. ಶೀಘ್ರದಲ್ಲಿ ತುಂಬಿಕೊಳ್ಳೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. 2026ಕ್ಕೆ 66,000 ಜನ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿದ್ದೀನಿ. ಅವ್ರು ಹ್ಞೂ ಅಂದಿದ್ದಾರೆ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದರೆ ನಾವೆಲ್ಲರಿಗೂ ಸಿದ್ಧವಾಗಿ ಪ್ರತಿಭಟನೆ ಮಾಡೋಕ್ಕೆ ರೆಡಿ ಆಗ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಚೆನ್ನಮ್ಮ, ರಾಣಿ ಚೆನ್ನಮ್ಮ ಪಾರ್ಟಿಗೆ ಯಾರಾದರೂ ಬಯಸುವವರಿದ್ದರೆ, ನಿವೃತ್ತಿ ಹೊಂದಿರೋರು, ಮಹಿಳೆಯರು, ಯುವಕರು, ಪುರುಷರು, ಯುವ ಮಿತ್ರರು ಮತ್ತು ನಿವೃತ್ತಿ ಹೊಂದಿರೋ ಅಧಿಕಾರಿಗಳು ಯಾರೇ ಇದ್ದರೂ ನಮ್ಮ ಪಾರ್ಟಿಗೆ ನೀವು ಬರ್ಬೋದು. ನಮ್ಮ ಪಾರ್ಟಿ ಮೂಲಕ ಸೇರಿ ಬಯಸಿ ನಿಮ್ಮ ಕೆಲಸಗಳನ್ನ ಕೈ ಜೋಡಿಸ್ಬೋದು. ನೀವು ನಮ್ಮ ಜೊತೆ ಕೈ ಜೋಡಿಸಿ ನಿಮ್ಮ ಕೆಲಸಗಳನ್ನ ನೀವು ಅನುಕೂಲ ಮಾಡ್ಕೊಳ್ಳೋಂಥ ಮಾತನ್ನು ಹೇಳ್ತಾ ಇದ್ದೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ 9980466926, 9980466926. Parasappa B Gajri, Rani Chennamma ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಹಾಗೂ ಸಂಸ್ಥಾಪಕರ ಅಧ್ಯಕ್ಷರ ಮೇರೆಗಾಗಿ, ನಮ್ಮ ರಾಜ್ಯಾಧ್ಯಕ್ಷ GH Venkataraj ಅವರ ಮೇರೆಗಾಗಿ, ನಮ್ಮ ಯುವ ಘಟಕ ರಾಜೇಶ್ ವೀರೇಶ್ ಎನ್ ದಾವಣಗೆರೆ ಅವರ ಆದೇಶ ಮೇರೆಗಾಗಿ ಎಲ್ಲರ ಒಪ್ಪಿಗೆ ತಗೊಂಡು ಇಂಥ ಕೆಲಸಗಳನ್ನ ನಾವು ಮಾಡೋಕ್ಕೆ ಮುಂದಾಗ್ತಾ ಇದ್ದಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಅಲ್ಲ, ಇದಕ್ಕಿಂತ ಹೆಚ್ಚುಗಳನ್ನ ಒತ್ತು ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿಗೆ 44 ಬೋರ್ವೆಲ್ ಮಂಜೂರಾತಿಯಾಗಿದೆ. ಮೊನ್ನೆ ಸುವರ್ಣಸೌಧದಲ್ಲಿ ಕೊಟ್ಟಿದ್ದೀವಿ. ಅದಕ್ಕಾಗಿ ಇವತ್ತು JP tender ಕರೆದಿದ್ದಾರೆ, ಟೆಂಡರ್ ಓಕೆ ಆಗಿದೆ. ನಾಳೆ ಗುರುವಾರ ದಿನ 44 ರೈತರಿಗೆ ಬೋರ್ವೆಲ್ ಮಂಜೂರಾತಿಯನ್ನು ಇವತ್ತು ಬಸ್ಸೇ ದಿನ ನಿಮ್ಮ ರೈತರ ಹೊಲಕ್ಕೆ ಗಾಡಿಯನ್ನು ಬರ್ತದೆ. ನಾನು ಇವತ್ತು ಹೊರಡ್ತಾ ಇದ್ದೀನಿ ನಮ್ಮ ಕೊಪ್ಪಳ ಜಿಲ್ಲೆಗೆ ಹೋಗಿ 44 ರೈತರಿಗೆ ಬೋರ್ವೆಲ್ ಹಾಕಿಸಿ ಅವರಿಗೆ ರೈತರಿಗೆ ಒಂದು ಅನುಕೂಲ ಮಾಡ್ಕೊಳ್ಕಂತ ಮಾತು ಹೇಳ್ತೀನಿ. ಇವಾಗ 45 ಇನ್ನು 44,000 ಬೋರ್ವೆಲ್ಲನ್ನು ರೈತರಿಗೆ ಕೊಡಿಸುವಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿತ್ತೂರಾಣಿ ಚೆನ್ನಮ್ಮ, ಜೈ ಜೈವಾಗಲಿ, ಜೈ ಕನ್ನಡಾಂಬೆ, ಜೈ ಮಾತೆ.